ಅಂದ್ರೆ ಈ ಕಫ ದೋಷ ಹೆಚ್ಚಾಗಿರುವಂಥದ್ದು ಅಥವಾ ಕಫದಿಂದ ಉಂಟಾಗಿರುವಂತಹ ತೊಂದರೆಗಳು, ಶೀತ, ಕೆಮ್ಮು, ನೆಗಡಿ ಆಗಿರ್ಬೋದು, ಅಥವಾ ಕಫ ಇರುವಂತಹ ಜ್ವರ ಆಗಿರ್ಬೋದು, ಗಂಟ್ಲು ನೋವು ಇರ್ಬೋದು, ಯಾವುದೇ ಥರದ್ದು ಸೋಂಕುಗಳಿದ್ದಾಗ ಆದಷ್ಟು ಹಾಲನ್ನ ತಗೊಳ್ಳದೆ ಇರೋದು ಒಳ್ಳೇದು. ಯಾರಿಗೆ ಶರೀರದಲ್ಲಿ ಅತಿಯಾಗಿ ಜಿಡ್ಡಿನ ಪದಾರ್ಥಗಳು, ಮೇಧಸ್ಸು ಅಂದ್ರೆ ಕೊಬ್ಬಿನ ಪದಾರ್ಥಗಳನ್ನೆಲ್ಲ ತಿಂದು ಯಾರಿಗೆ ತೂಕ ಜಾಸ್ತಿ ಆಗಿರುತ್ತೆ ಅಂಥವ್ರು, ತೂಕ ಇಳಿಸ್ಬೇಕು ಅಂತ ಇರೋರು ಹಾಲನ್ನ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ತಗೊಂಡ್ರೆ ಒಳ್ಳೇದು. ಮಧುಮೇಹ ಅಂದ್ರೆ ಡಯಾಬಿಟಿಸು, ಅದರಲ್ಲೂ ಕೂಡ ಎರಡು ತರ ಹೇಳ್ತಾರೆ, ಟೈಪ್ 1 ಟೈಪ್ 2 ಅಂತ. ನಾವು ಆಯುರ್ವೇದದಲ್ಲಿ 20 ತರ ಮಧುಮೇಹಗಳನ್ನ ಹೇಳ್ತೀವಿ. ಅದರಲ್ಲಿ ಕೆಲವೊಂದು ಮಧುಮೇಹಗಳು ಅತಿಯಾದ ಆಹಾರವನ್ನ ಸೇವನೆ ಮಾಡೋದ್ರಿಂದ, ಅತಿಯಾಗಿ ಜೀರ್ಣಕ್ಕೆ ಕಷ್ಟ ಆಗುವಂತ ಆಹಾರಗಳು, ಅತಿಯಾಗಿ ಜಿಡ್ಡಾಗ್ಲಿ, ಉದ್ದಿನ ಕಾಳಾಗ್ಲಿ, ಮಾಂಸಗಳು ಇದನ್ನೆಲ್ಲ ಸೇವನೆ ಮಾಡೋದ್ರಿಂದ, ಮತ್ತೆ ಸದಾ ಕುಳಿತು ವ್ಯಾಯಾಮ ಮಾಡದೆ ಬಂದಿರೋ ಅಂತ ಮಧುಮೇಹಗಳಿರುತ್ತಲ್ಲ ಅಂಥವ್ರು ಹಾಲನ್ನ ಕುಡಿಬಾರ್ದು. ಆದ್ರೆ ಬೇರೆ ಥರದಲ್ಲಿ ಟೆನ್ಷನ್ಗೆ, ಸ್ಟ್ರೆಸ್ಗೆ ತುಂಬಾ ಯೋಚನೆ ಮಾಡಿ ಶುಗರ್ ಬಂದಿರ್ಬೋದು, ಆ ಥರದ ಮಧುಮೇಹಗಳಲ್ಲೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ತಗೋಬೋದು. ಕಿವಿಲಿ ಈಗ ಕಿವಿ ಸೋರ್ತಾ ಇರತ್ತೆ, ಕಿವಿದೇನಾದ್ರೂ ನೋವುಗಳಿದ್ದಾಗ ಅಥವಾ ಸೈನಸ್ಸು, ಮತ್ತೆ ಅಜೀರ್ಣ ಇದ್ದಾಗ, ಹಸಿವಿರೋದಿಲ್ಲ, ಜೀರ್ಣಕ್ರಿಯೆ ಸರಿಗಿರಲ್ಲ, ಅಜೀರ್ಣದ ಭೇದಿ ಆಗ್ತಿದ್ದಾಗ, ಇಂಥದ್ರಲ್ಲೆಲ್ಲ ಆದಷ್ಟು ಹಾಲನ್ನು ತಗೊಳ್ಳದೆ ಇರೋದು ಒಳ್ಳೇದು. ಅದ್ ಬಿಟ್ರೆ ಜನರಲ್ ಆಗಿ ಆಹಾರ ಚೆನ್ನಾಗಿರೋರ್ಗೆ ಹಾಲು ಅಮೃತ ಸಮಾನ ಅದು.